ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ. ನಾನು ಕಳೆದ ಒಂದು ವಿಡಿಯೋದಲ್ಲಿ ದತ್ತಾತ್ರೇಯ ಮಂತ್ರ, ಮೂಲ ಮಂತ್ರ, ನಮ್ಮ ಎಲ್ಲ ಕಷ್ಟಗಳಿಗೆ, ದಾರಿದ್ರ್ಯಗಳಿಗೆ, ಮಾಟ ಮಂತ್ರ ತಂತ್ರಗಳಿಗೆ ನಿವಾರಣೆ ಆಗುವ ಒಂದು ಮಂತ್ರ ಕೊಟ್ಟಿದ್ದೆ. ಅದೇ ರೀತಿ ಅದಕ್ಕೊಂದು ಯಂತ್ರ ಕೂಡ ಇದೆ ಅಂತ ಹೇಳಿದೆ. ಕೆಲವರು ರೋಗ ರುಜಿನ ಇರೋರು, ದಾರಿದ್ರ್ಯ ಇರೋರು, ಮತ್ತು ಈ ಮಾಟ ಮಂತ್ರಕ್ಕೆ ಒಳಗಾಗಿದ್ದು ಕಷ್ಟದಲ್ಲಿರೋ ಅಂಥವ್ರು, ಇಂಥವರೆಲ್ಲ ಹಾಗಾಗಿ ಇದನ್ನು ಒಂದು ಯಂತ್ರ ರೀತಿ ಇದನ್ನು ಮಾಡಾಕೋಬೋದು. ಈ ರೀತಿ ಯಾರಿಗಾರ ಹತ್ರ ತೊಂದರೆ ಇದ್ದವ್ರಿಗೆ ಇದನ್ನು ಈ ರೀತಿ ಒಂದು ಯಂತ್ರ ಮಾಡಿ ನೀವು ಹಾಕ್ಕೋಬೋದು. ಇದನ್ನು ಮೊದಲು ಕೂಡ ವಿಡಿಯೋದಲ್ಲಿದೆ. ಅದೇ ರೀತಿ ನೀವು ಸ್ನಾನ ಮಾಡಿ ಗುರುವಾರ ಅಥವಾ ಶುಕ್ರವಾರ ಅಥವಾ ಭಾನುವಾರ ಇದನ್ನು ನೀವು ಮಾಡ್ಕೋಬೋದು. ಅದೇ ರೀತಿ ನಿಮಗೆ ಒಂದು ದೈವ ಶಕ್ತಿ ಕೂಡ ಒಲ್ದಂಗೆ ಆಗ್ಬಿಡುತ್ತೆ. ಇದನ್ನು ಮಾಡ್ಕೊಳ್ಳೋದ್ರಿಂದ ಒಂದು ದೈವ ಶಕ್ತಿ ಕೂಡ, ಯಾಕೆ ಅಲ್ಲಿ ಒಂದು ಮಂತ್ರ ಹೇಳಿರ್ತೀರ, ಇಲ್ಲಿ ಒಂದು ಯಂತ್ರ ಮಾಡ್ಕೊಂಡಿರ್ತೀರ, ಆವಾಗ ಒಂದು ದೈವ ಶಕ್ತಿ ಕೂಡ ನಿಮಗೆ ಒಲ್ದಂಗೆ ಆಗುತ್ತೆ. ಮತ್ತು ಅದೇ ರೀತಿ ನಿಮಗೆ ಸರ್ವ ಒಂದು ಕಾರ್ಯಗಳು ಕೂಡ ನಿಮಗೆ ಸಿದ್ಧಿ ಆಗ್ತವೆ. ಇದನ್ನು ಯಂತ್ರನ ಯಾವ ರೀತಿ ತಯಾರು ಮಾಡಬೇಕು ಅನ್ನೋದು ತಿಳ್ಕೊಳ್ಳೋಣ. ಈಗ ಯಂತ್ರನ ಒಂದು ನೀವು ಭುಜಪತ್ರೆಯಲ್ಲಿ ಬರಿಕೋಬೇಕು. ಇದನ್ನು ಭುಜಪತ್ರೆಯಲ್ಲಿ ಬರಿಬೇಕು. ಇದಕ್ಕೆಲ್ಲ ಅಷ್ಟ ವಿದ್ಯಾರ್ಚನೆ ಎಲ್ಲ ಮಾಡಿ ಒಂದು ತಾಯ್ತದಲ್ಲಿ ತುಂಬ್ಕೋಬೇಕು. ಹಾಗೂ ಇದು ಒಂದು ಏನಪ್ಪ ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ಯಂತ್ರ ಬರಿಬೇಕು ಅನ್ನೋದಿದ್ದರೆ ಇದು ನಿಮ್ಗೆ ಸಾಕಷ್ಟು ಗೊತ್ತಿರುತ್ತೆ. ಏನೇನು ಸೇರಿಸ್ಬೇಕು ಅನ್ನೋದು ನಾನು ಹೇಳ್ತೀನಿ. ಕಸ್ತೂರಿ, ಗೋರೋಜನ, ನವಸಾಗರ, ಪಾರಜ, ಕೇಸರಿ, ಕೆಂಪು ಚಂದನ ಇವನ್ನೆಲ್ಲನೂ ಸೇರಿಸ್ಬಿಟ್ಟು, ಇಲ್ಲಾಂದರೆ ಒಂದು ಗಂಧದ ರೀತಿ ಮಾಡಿ ಅದರೊಳಗೆ ಇದನ್ನು ಬರೆದು ಈ ಅಕ್ಷರನ ಅದರೊಳಗೆ ಬರಿಬೋದು. ನಂತರ ಅದನ್ನೆಲ್ಲ ಇನ್ನು ಮಿಕ್ಕಿರೋಂಥ ಕೆಲವೊಂದು ವಸ್ತುಗಳನ್ನ ಅದಕ್ಕೆ ಹಾಕಿ ಸುರುಳಿ ಥರ ಸುತ್ತಬಿಟ್ಟು ನೀವು ಆ ತಾಯ್ತದಲ್ಲಿ ತುಂಬೋದು. ಈ ಮೂರು ಥರದ ದಾರ, ಅಂದರೆ ಒಂದು ಹಳದಿ, ಕೆಂಪು, ಕರಿ ದಾರ ಅಂತೆಲ್ಲ ಮೂರು ಥರ ದಾರ ಕೇಳಿದ್ರೆ ಗ್ರಂಥಗಳಲ್ಲಿ ನಿಮಗೆ ಸಿಗುತ್ತೆ. ಅದನ್ನು ಹಾಕಿ ಅದನ್ನು ಒಂದು ದಾರ ಕಟ್ಕೊಂಡು ಭದ್ರವಾಗಿ ಬಿಗಿ ಪತ್ತರಿಸ್ಬಿಟ್ಟು ಬಿಗಿ ಪಡಿಸ್ಕೊಂಡ್ರೆ ಅದು ಚೆನ್ನಾಗಿ ಗಟ್ಟಿಯಾಗಿರುತ್ತೆ. ಇಲ್ಲಾಂದರೆ ಎಲ್ಲರೂ ಕಟ್ಟಾಗಿ ಬಿದ್ದೋಗುತ್ತೆ. ಅದು ಚೆನ್ನಾಗಿ ಗಟ್ಟಿಯಾಗಿ ಗಂಟಾಕಿಕ್ಬೇಕು. ನಂತರ ಇದನ್ನು ಒಂದು ಸಾಂಬ್ರಾಣಿ ಹೊಗೆಯಿಂದ ಮಂತ್ರಿಸಿ ತೊಗೊಂಡು 9 ದಿನಗಳವರೆಗೆ ಒಂದು ಸ್ವಲ್ಪ ಅನ್ನವನ್ನು ಮಾಡಿಬಿಟ್ಟು ಯಾವ ಒಂದು ಕಾಯಿಲೆ ಇದ್ದಾರೆ ಅಥವಾ ರೋಗಿ ಅಥವಾ ಪೇಷಂಟ್ ಏನಂತಿದ್ದಾರೆ, ಅವರ ಮುಖದ ಮೇಲಿಂದ ಈ ಒಂದು ಅನ್ನನ ನಿವಾಳಿಸ್ಬಿಟ್ಟು ನಾಯಿಗೆ ಹಾಕಬೇಕು. ಅದೇ ರೀತಿ ಈ ಭಾನುವಾರ ದಿವಸ ಈ ಹಾವು ಮೆಕ್ಕೆ ಗಿಡ ಅಂತ ಗೊತ್ತಿರುತ್ತೆ, ಕೆಲವು ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದು ಒಂಥರ ತೊಂಡೆ ಹಣ್ಣು ರೀತಿ, ಅಂದರೆ ಗುಂಡಿಗಿರುತ್ತೆ, ಮೇಲ್ಗಡೆ ಎಲ್ಲ ಪಟ್ಟೆ ಪಟ್ಟೆ ಥರ ಬಂದು ಅದರಿಂದ ಇದು ಹಾವು ಮೆಕ್ಕೆ ಅಂತ ಬಂದಿರ್ಬೋದು. ಅದನ್ನು ಕೂಡ ಕಾಯಿ ಕೂಡ ತಗೊಂಡು ನಿವಾಳಿಸ್ಬಿಟ್ಟು ಬಿಸಾಕಬೇಕು. ಗುರುವಾರ ದಿವಸ ಒಂದು ನಿಂಬೆ ಹಣ್ಣನ್ನು ನಿವಾಳಿಸ್ಬಿಟ್ಟು ಬಿಸಾಕಬೇಕು. ಇದೇ ರೀತಿ ಒಂದು ಈ ಏನು ರೋಗ ಅಂತಿದೆ ಅಥವಾ ಒಂದು ಪೇಷಂಟ್ ಅಂತ ಹೇಳ್ತೀವಿ, ಅಂಥವ್ರನ್ನ ಬಾಗಿಲು ಒಳಗಡೆ ನಿಲ್ಲಿಸ್ಬಿಟ್ಟು ಯಾರಾದರೂ ಒಬ್ಬ ವ್ಯಕ್ತಿಗೆ ಅವ್ರ ಕಡೆಯಿಂದ ಒಂದು ಏನಾದರೂ ಒಂದು ದಾನನ ಕೊಡ್ಬೋದು. ಜಂಗಮನೋ ಅಥವಾ ಯಾರಾದರೂ ಒಬ್ಬರು ಕಷ್ಟದಲ್ಲಿರೋವಂಥವ್ರಿಗೆ ಏನಾದರೂ ನಿಮ್ಮ ಕೈಲಾದಂಥ ಒಂದು ದಾನ ಕೊಡ್ಬೋದು. ಅದೇ ರೀತಿ ಆ ಒಂದು ರೋಗಿಯ ಕೈಯಿಂದ 1 ಮೀಟ್ರ್ನಷ್ಟು ಹಸಿರು ಬಟ್ಟೆ, ಗ್ರೀನ್ ಕಲರ್ ಬಟ್ಟೆನ ಅದರೊಂದಿಗೆ ನಿಮಗೆ ತಿಳಿದಷ್ಟು ಒಂದು ಸ್ವಲ್ಪ ದಕ್ಷಿಣೆ ಹಣವನ್ನು ದಾನವಾಗಿ ಕೊಟ್ಬಿಟ್ರೆ ಭಾಳ ಒಳ್ಳೆಯದು. ಇರೋಂಥ ಒಂದು ರೋಗ ನಿವಾರಣೆ. ಯಾಕೋ ಎಲ್ಲೆಲ್ಲೋ ತೋರಿಸಿರ್ತೀರ, ಏನೇನೋ ಆಗಿರುತ್ತೆ, ಏನು ಮಾಡಿದ್ರೂ ಹೋಗಿರಲ್ಲ, ಹಾಸ್ಪಿಟ್ಲ್ ತಿರುಗಿ ತಿರುಗಿ ದುಡ್ಡು ಖರ್ಚಾಗುತ್ತೆ ಹೊರತು ರೋಗ ವಾಸಿಯಾಗಿರಲ್ಲ. ಇಂಥದ್ದೆಲ್ಲ ಯಾಕೆಂದರೆ ಅದು ಆಗಿರೋದೇ ಒಂದು ಇದರಿಂದ ನಿಮಗೆ ರೋಗ ಬಂದಿರುತ್ತೆ. ಆದರೆ ನೀವು ಹಾಸ್ಪಿಟ್ಲ್ದು ಅಂದ್ಕೊಂಡು ನೀವು ವೈದ್ಯರನ್ನ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಬರೀ ಅಲ್ಲೇ ಖರ್ಚು ಮಾಡ್ತಿರ್ತೀರ. ಇದು ಬೇರೆ ರೀತೀಲಿ ತೊಂದರೆ ಇರೋದ್ರಿಂದ ಈ ರೀತಿ ಒಂದು ಯಂತ್ರ ಮಾಡಿ ಅವ್ರಿಗೆ ಕಟ್ಟೋದ್ರಿಂದ ಆವಾಗ ನಿಮಗೆ ಒಂದು ಇಷ್ಟು ದಿನ ಅದು ಏನು ಅನುಭವಿಸ್ತಿದ್ರ ಆ ಕಾಯಿಲೆ, ಆ ನೋವು, ಅದೆಲ್ಲ ಅದರಿಂದ ಸಮಸ್ಯೆ ದೂರ ಆಗುತ್ತೆ. ಇದೇ ರೀತಿ ಒಂದು ಕೊಟ್ಟು ಅವರಿಗೆ ಒಂದು ದಕ್ಷಿಣೆನ ಕೊಟ್ಟು ನೀವು ಅವರಿಂದ ಒಂದು ಆಶೀರ್ವಾದನ ಪಡಿಬೇಕಾಗತ್ತೆ. ಈ ಒಂದು ಯಂತ್ರಕ್ಕೆ ಬಳಸುವಂಥ ಒಂದು ಮಂತ್ರ ಇದೆ. ಆ ಮಂತ್ರ ಬಂದು ಓಂ ಹಿರಣ್ಯ ಸಂಹಾರ ತ್ರಿಪುರಾಂತಕಾಯ ಕಪಿಲ ಬ್ರಹ್ಮಣೆ ಸಕಲ ರೋಗ ವಿನಾಶಾಯ ಸಕಲ ಭಯ ವಿನಾಶಾಯ ಭೂತ ಪ್ರೇತ ಪಿಶಾಚಿನಿ ಶಾಕಿನಿ ಡಾಕಿನಿ ಬ್ರಹ್ಮ ರಾಕ್ಷಸ ಭೇದನಾಶಾಯ ಅನ್ನೋದು ಬರುತ್ತೆ. ಇದನ್ನು ನೀವು ಆ ಮಂತ್ರ ಹೇಳ್ಕೊಂಡು ಇದಕ್ಕೊಂದು ಈ ಮಂತ್ರನ ಉಪಯೋಗಿಸ್ಬೇಕು. ಉಪಯೋಗಿಸ್ಕೊಂಡು ನೀವು ಇದನ್ನು ಈ ರೀತಿ ಒಂದು ಇಲ್ಲಿ ಕೊಟ್ಟಿರೋ ರೀತಿ ಬಾಕ್ಸ್ ಹಾಕಬೇಕು. ಅದಕ್ಕೆ ಸುತ್ತು ಈ ರೀತಿ ತ್ರಿಶೂಲಗಳನ್ನೇ ಬರಿಬೇಕು. ನೀವು ಸುಮ್ಮನೆ ಹಾಗೆ ಹಾಕ್ಕೊಂಡ್ರೆ ಆಗಲ್ಲ. ಬರೆದು ಈ ಮಂತ್ರನ ಕೂಡ ಹೇಳ್ಕೊಂಡು ನೀವು ಅದನ್ನು ನೀವು ತಯಾರು ಮಾಡಿ ಹಾಕ್ಕೊಂಡ್ರೆ ನಿಮ್ಗೆ ಯಾವುದೇ ರೀತಿ ಅಂಥ ಒಂದು ತೊಂದರೆಗಳು ಬರೋದಿಲ್ಲ ವೀಕ್ಷಕರೇ. ಇದೊಂದು ಅದ್ಭುತವಾದ ಅಂಥ ಒಂದು ಯಂತ್ರ. ಈ ಯಂತ್ರನ ಮಾಡಿ ನೀವು ಧರಿಸಿ, ಇನ್ನೂ ಯಾರಿಗಾರು ಈ ರೀತಿ ಕಷ್ಟದಲ್ಲಿದ್ದವ್ರಿಗೆ ಅವ್ರಿಗೂ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ ಧನ್ಯವಾದಗಳು. ಇದರಲ್ಲಿ ಯಾವ್ದನ್ನ ಡೌಟ್ ಇದ್ದರೆ ನಿಮಗೆ ನೀವು ಅದನ್ನು ಕೇಳಿ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ಧನ್ಯವಾದಗಳು ವೀಕ್ಷಕರೇ.